ಹುಟ್ಟಿ ಭಾರತ ಮಣ್ಣ ಮೆಟ್ಟಿ, ಬಾರೋ ರಾಯಣ್ಣ ಹುಟ್ಟಿ ಭಾರತ ಮಣ್ಣ
ಮೆಟ್ಟಿ,
ಹಾಲ ಮತ ಕುಲದಾಗ
ಹುಲಿಯಾಗಿ ಹುಟ್ಟಿ,
ದೇಶದ ಸಲುವಾಗಿ
ಪ್ರಾಣ ಕೊಟ್ಟಿ,
ಹಾಲ ಮತ ಕುಲದಾಗ
ಹುಲಿಯಾಗಿ ಹುಟ್ಟಿ,
ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ.
ಬಾರೋ ರಾಯಣ್ಣ ಹುಟ್ಟಿ ಕನ್ನಡ
ಮಣ್ಣ ಮೆಟ್ಟಿ, ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ಏ ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ದೇಶದ ಸಲುವಾಗಿ ಪ್ರಾಣ
ಕೊಟ್ಟಿ. ಪರಮಣ್ಣ ಕೆಂಚವನ ಒಡನ
ಹುಟ್ಟಿ,
ಪರಮಣ್ಣಾಡಿದ್ದ ಹುಲಿ ಜೋಡಿ ಬ್ಯಾಟಿ. ಏ ಕುಲಗುರುವ ಕುಲಗುರುವ ಬೀರಣ್ಣದವರ ಕರುಣ ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಕುಲಗುರುವ ಬೀರಣ್ಣ
ಆದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರೋ ರಾಯಣ್ಣ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ,
ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ. ಓ ಬೆಳ್ಳಿ ಚುಕ್ಕಿ ಹೆರವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು
ಲಕ್ಕೈತಿ ಬಾ.
ಬೆಳ್ಳಿ ಚುಕ್ಕಿ ಸಂತು ಬಾಯಿ ಜಾತ್ರೆಗೆ ಬಾ. ಅಕ್ಕನ ಮಗಳ ನಿಂದು
ಕೈತಿ ಬಾ.
ಕಂಡು ಮೆಟ್ಟಿದ ಹೊರವಡ ನಂದೈತಿ ಬಾ. ಗಂಡು ಮೆಟ್ಟಿದ ಹೊರವಡ ನಂದೈತಿ ಬಾ.
ಬಾರರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಕುರುಬರ
ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ. ಏ ಪರಮಣ್ಣ ಕೆಂಚವನ ಒಡಲು ಹುಟ್ಟಿ, ಪರಮಣ್ಣಾಡಿದ್ದ ಹುಲಿ ಜೋಡಿ ಬ್ಯಾಟಿ. ಏ ಕುಲಗುರುವ ಕುಲಗುರುವ ಬೀರಣ್ಣದವರ ಕರುಣ, ಭಾರತಾಂಬೆ ರಾಯಣಗ
ಕಟ್ಟಳ ದರ್ಶನ.
ಕುಲಗುರುವ ಬೀರಣ್ಣದವರ ಕರುಣ, ಭಾರತಾಂಬೆ ರಾಯಣಗ
ಕಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ.
ಬಾರರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ.
ಏ ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ದೇಶದ ಸಲುವಾಗಿ
ಪ್ರಾಣ ಕೊಟ್ಟಿ, ಕುರುಬರ ಕುಲದಾಗ ರಾಯಣ ಹುಟ್ಟಿ,
ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ. ಏ ರಾಯಣ್ಣ ಕುರಿ ಹಾಲ ಕುಡಿದಾಗನ ಗಡ್ಡಿ, ಎದುರಾಳಿ ಅದಿ ಮ್ಯಾಲ ನಿಂತನ ಕಲ್ಕೊಟ್ಟಿ. ರಾಯಣ್ಣ ಕೈಯಾಗ ಹಿಡದನ ಕಡಿಗ,
ಕೆಂಪ ಮೋತಿ
ಬ್ರಿಟಿಷರಿಗೆ ಹತ್ತದ ನಡಿಗ.
ರಾಯಣ್ಣ ಕೈಯಾಗ
ಹಿಡದನ ಕಡಿಗ, ಕೆಂಪ ಮೋತಿ ಬ್ರಿಟಿಷರಿಗೆ ಹತ್ತದ ನಡಿಗ. ಹುಲಿಯಂಗ ಮೆರದಾನೋ ರಣರಂಗದಾಗ, ಹುಲಿಯಂಗ ಮೆರದಾನೋ ರಣರಂಗದಾಗ, ಕುಲದಾಗ ಹುಲಿಯಾಗಿ ಹುಟ್ಟಿ ದೇಶದ ಸಲುವಾಗಿ.
ಹೊಡಿ ಹೊಡಿ.
ಏ ರಾಯಣ್ಣ ಕುರಿ ಹಾಲ ಕುಡಿದಾಯನ ಗಡ್ಡಿ, ಎದುರಾಳಿ ಎದಿ ಮ್ಯಾಲ ನಿಂತರ ಕರ್ಪಟ್ಟಿ. ರಾಯಣ್ಣ ಕೈಯಾಗ ಹೆಡದನ ಕಡಿಗ, ಕೆಪಮೋತಿ ಬ್ರಿಟಿಷರಿಗೆ ಹತ್ತಲ ನಡಿಗ. ರಾಯಣ್ಣ ಕೈಯಾಗ ಹೆಡದನ ಕಡಿಗ, ಕೆಂಪಮೋತಿ ಬ್ರಿಟಿಷರಿಗೆ ಹತ್ತಲ ನಡಿಗ. ಹುಲಿಯಂಗ ಮೆರೆದ ನೋರಣ ರಂಗದಾಗ, ಹುಲಿಯಂಗ ಮೆರೆದ ನೋರಣ ರಂಗದಾಗ.
ಏ ಮಾರರ
ಏ ಬೆಳ್ಳಿ ಚುಕ್ಕಿ ಹೇರವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಹೇರವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ. ಗಂಡು ಮೆಟ್ಟಿದ ಹೇರವಾಡ ನಂದೈತಿ ಬಾ, ಗಂಡು ಮೆಟ್ಟಿದ ಹೇರವಾಡ ನಂದೈತಿ ಬಾ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಕೊಲದಾಗ ರಾಯನ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ, ಕುರುಬಾರ ಕೊಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ರಾಯಣ್ಣ ಕಡದಗದ ಕರುಣಾದ ಕಂಟಿ, ಕುಲಕರ್ಣಿ ಗೌಡಾಗ ತೊಳೆದಾರ ನಟ್ಟಿ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರದು ಆವಾಗ ಮುರದನ ಎಣ್ಣ, ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ, ಸೊಕ್ಕಿಲ ಬಂಡೋರಿಗೆ ಮುರದನ ಸಡ್ಡ, ಬಡವರ ಬಾಲಿಗೆ ಅಗಲಿಲ್ಲ ಕಂಠ, ಬಡವರ ಬಾಲಿಗೆ ಅಗಲಿಲ್ಲ ಕಂಠ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಇದು ಅಲ್ಲಿಗೆ ಹೋಗೋತನ ಬರ್ತದ್ರಿ? ಅಲ್ಲಿ ಬರಲ್ರಿ?
ಆಯ್ ದೇವಸ್ಥಾನ ಹೋಗ್ತದಲ್ರಿ.
ಹಾ. ಬಡವರ ಪಾಲಿಗೆ ಅದನಿಲ ಕಂಠ, ಬಡವರ ಪಾಲಿಗೆ ಅದನಿಲ ಕಂಠ.
ವಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ವಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಬೆಳ್ಳಿ ಚುಕ್ಕಿ ಹೇರವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲೆಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಹೇರವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲೆಕ್ಕೈತಿ ಬಾ. ಓ ಗಂಡು ಮೆಟ್ಟಿದ ಹೆರವಾಡ ನಂದೈತಿ ಬಾ, ಗಂಡು ಮೆಟ್ಟಿದ ಹೆರವಾಡ ನಂದೈತಿ ಬಾ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಕಿತ್ತೂರ ಚೆನ್ನಮ್ಮಗ ಮಾತಾನಿ ಕೊಟ್ಟಿ, ಬ್ರಿಟಿಷರ ವಿರುದ್ಧ ನಿಂತ ಎದೆ ತಟ್ಟಿ. ಯುದ್ಧದೊಳಗ ರಾಯಣ್ಣ ಕಡದಲ ರುಂಡ, ಕರೆದುವಾಗ ಮುರದಲಿ ಅಡ್ಡ. ಯುದ್ಧದೊಳಗ ರಾಯಣ್ಣ ಕಡದಲ ರುಂಡ, ಕರೆದುವಾಗ ಮುರದಲಿ ಅಡ್ಡ. ಕಿತ್ತೂರ ಕೊಡಿನಾಲ ಹರ್ಷ ಜನ, ಕಿತ್ತೂರ ಕೊಡಿನಾಲ ಹರ್ಷ ಜನ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಕಿತ್ತೂರ ಚೆನ್ನಮ್ಮಗ ಮಾತಾನಿ ಕೊಟ್ಟಿ, ಬ್ರಿಟಿಷರ ವಿರುದ್ಧ ನಿಂತ ಎದೆ ತಟ್ಟಿ.
ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರ ದುರ್ವಾಗ ಮುರದನಿ ಅಡ್ಡ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರ ದುರ್ವಾಗ ಮುರದನಿ ಅಡ್ಡ. ಕಿತ್ತೂರ ಕೊಡಿಮ್ಯಾಲ ಹಾಸನ ಜನ, ಕಿತ್ತೂರ ಕೊಡಿಮ್ಯಾಲ ಹಾಸನ ಜನ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಅಫಜಲಪುರದಾಗ ಗುರುವಿನ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ ಗುರು ಕಳಿಸಿದ ರಾಟೆ. ಓ ಪುಂಡೂನ ತಮ್ಮ ಬರುತ್ತೋ ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ಪುಂಡೂನ ತಮ್ಮ ಬರುತ್ತೋ ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ರಾಯಣ್ಣ ಸಿಗದಂಗೋ ಕಿತ್ತೂರ ಕೋಟಿ, ರಾಯಣ್ಣ ಸಿಗದಂಗೋ ಕಿತ್ತೂರ ಕೋಟಿ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಓ ಬೆಳ್ಳಿ ಚುಕ್ಕಿ ಹೇರುವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಹೇರುವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ. ಏ ಗಂಡು ಮೆಟ್ಟಿದ ಹೇರವಾಡ ನಂದೈತಿ ಬಾ, ಗಂಡು ಮೆಟ್ಟಿದ ಹೇರವಾಡ ನಂದೈತಿ ಬಾ.
ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಅಫಜಲಪುರದಾಗ ಗುರುವಿನ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ ಗುರು ಕಳಿಸಿದ ರಾಟೆ. ಪುಂಡೂನ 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 ತಮ್ಮ ಬರುದು ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ.
ಪುಂಡೋನ ತಮ್ಮ ಬರದ ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ, ರಾಯಣ್ಣ ಜಿಗರಂಗೋ ಕಿತ್ತೂರ ಪಾಟಿ, ರಾಯಣ್ಣ ಜಿಗರಂಗೋ ಕಿತ್ತೂರ ಪಾಟಿ. ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಹೆಂಗ್ರಿಪ್ಪ?
ವೀರ ಯುದ್ಧ ಸೂರ ಬ್ರಿಟಿಷರ್ ಕಣ್ಣು ನನ್ನ ಮೇಲದ.
ಅದ.
ಯಾವಾಗ ನಾ ಸೈತಿನ ಅನ್ನೋದು ನನಗೆ ಗೊತ್ತಿಲ್ಲ.
ಹೌದು.
ಇಂಥ ಸಮಯದೊಳಗೆ ನಿನ್ನ ಕುಂಟ ಮಗನಿಗೆ ಕೊಡ್ಲಿಕ್ಕತ್ತಿದಿಲ್ಲ ತಾಯಿ, ಇವನಿಗೆ ಹೊತ್ಕೊಂಡು ನಾ ಹೆಂಗ ತಿರುಗಾಳಂದ್ರ ರಾಯಣ್ಣ.
ಹೌದು. ಹೌದಾ?
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಏ ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ತುಕೊಂಡು ತಿರುಗಾಡಕ್ಕೆ ಕೊಡ್ಲಿಕ್ಕತ್ತಿಲ್ವೋ?
ಏನಂತ? ಹಾ. ಹೌದು.
ಯಾಕ ನನ್ನ ಕುಂಟ ಮಗನಿಗೆ ಕೊಡ್ಲಿಕ್ಕತ್ತೀನಿ ಅಂತ ಕೇಳಿದ್ರ, ಕೆಟ್ಟ ಬ್ರಿಟಿಷರ್ ಕಣ್ಣು ನಿನ್ನ ಮೇಲೆ ಐತಿ.
ಹಾ. ಐತಿ.
ಮುಂದೆ ಒಂದು ದಿವಸ ನಿನ್ನ ಸೈನ್ಯ ಬಲ ಆಗ್ತದ.
ಹೌದು.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಹಾ.
ಆ ಬ್ರಿಟಿಷರ ಬಲಕ್ಕ ಬಂದೂಕ್ ಅದಾವ.
ಹೌದು, ಸಾಮಾನ್ಯಗಳದಾವು.
ಸಾಮಾನ್ಯ ಅದಾವ.
ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಂದ್ರ.
ಹಾ. ಹಾ. ಹೌದು.
ಎಂತ ಮಾಡ್ರಿ ತಾಯಿ.
ಏ.
ಸತ್ರ ನನ್ನ ಮಗನೇ ಸಾಯ್ಲಿ.
ಸಾಯ್ಲಿ.
ರಾಯಣ್ಣ, ನಿನ್ನಂತ ಮಗ ಸಾಯ್ಬಾರ್ದು, ನಿನ್ನಂತ ಮಗ ಉಳಿಬೇಕು.
ಹೌದು.
ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಕಿತ್ತೂರು ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ, ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಐತಿ, ಎಲ್ಲರ ಸಲುವಾಗಿ ಹೋರಾಟ ಮಾಡ್ಲಕತ್ತಿದ ಅಂದ ಬಳಕ ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟಿಲೆ ಹುಟ್ಟಿದ್ರ ಮಗ ಸತ್ರ ಪರವಾಗಿಲ್ಲ ಅಂತೇಳಿ ಆ ಕುಂಟ ಮಗನ ತಾಯಿ ಹೇಳಿದ ಕೂಡಲೇ ರಾಯಣ್ಣಗೆ ಸಂತೋಷ ಆಯ್ತು.
ಹಾ. ಹೌದು. ಆಯ್ತು.
ಖರೆ ಇದ್ರಾಗ ಒಂದು ಮಾತೈತಿ.
ಏನ್ರಿ?
ಕಾಸು ಸೋದ್ರ ನಾವು ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹೌದು. ಇಲ್ಲ ಇಲ್ಲ.
ಕಾಸು ಸೋದ್ರ ನಾವು ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹಾ.
ದೇವ್ರು ಹೆಂಗ ಮೋಸ ಮಾಡ್ಲಿಲ್ಲ ಅಂತ ಕೇಳಿದ್ರ, ರಾಯಣ್ಣ ಹುಟ್ಟಿದ ದಿವಸ ಸ್ವತಂತ್ರೋತ್ಸವ ಆಯ್ತು, Independence day.
ಹೆಂಗ್ರಿ? ಆಯ್ತು. ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು, Republic day.
ಹೌದು ಹೌದು. Day.
ಹುಟ್ಟಿದ ದಿವಸನೂ ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನೂ ಜೆಂಡ ಹಾರ್ತದ.
ಹಾ.
ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ. ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕಾದ.
ಹೌದಾ?
ಇದನ್ನ ಬಿಟ್ಟರೆ ಯಾವ ಮಹಾತ್ಮಗನು ಸಿಕ್ಕಿಲ್ಲ, ಯಾವ ಸಿದ್ಧಗನು ಸಿಕ್ಕಿಲ್ಲ, ಯಾವ ಸಂತಗನು ಸಿಕ್ಕಿಲ್ಲ.
ಸಿಕ್ಕಿಲ್ಲ ಯಾರಿಗೂ. ಹಾ.
ಹೇರಾಡ ಊರಾಗ ತಾಯಿಯ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ್ಣ ಗುರು ಕಲಿಸಿದ ರಾಟೆ. ಉಂಡೋನ ತಮ್ಮ ಬರದು ಜನಪದ ದಾಟಿ,
ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ, ಗುಂಡೋಲ ತಮ ಬರದೋ ಜನಪದ ದಾಟಿ. ಸೋಮಣ್ಣ ಹಾಡವ ಹೊಸ ಹೊಸ ದಾಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕ್ವಾಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕ್ವಾಟಿ. ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಆ ಆ ಆ
ಗೋರಿ ಹೈಕಲಯ್ಯ ಲಗನ ಚೊಡೆ ಹರಿ ಹರಿ ನಂದಿಯ, ಗೋರಿ ಹೈಕಲಯ್ಯ ಲಗನ ಚೊಡೆ ಹರಿ ಹರಿ ನಂದಿಯ. अपने बना तुमसे बालवा, अपने बना तुमसे बालवा, तुमसे बालवा, तुमसे बालवा, बालवा, बालवा.